ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ಇವತ್ತು ನಾನು hand embroidery class 5ನ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಸ್ಕ್ವಯರ್ ಶೇಪಲ್ಲಿ ನಾವು ಚೈನ್ ಸ್ಟಿಚ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಈ ಚೈನ್ ಸ್ಟಿಚ್ ಹಾಕೋದಕ್ಕೆ ಜರಿ ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಜರಿ ಥ್ರೆಡ್ಡು ನೀವು ಯೂಸ್ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆದಷ್ಟು ನಿಮಗೆ ಈಸಿಯಾಗಿ ಮುಂದೆ ಬ್ಲೌಸು ಹ್ಯಾಂಡ್ ವರ್ಕ್ ಹಾಕೋಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಬಿಗಿನಿಂಗಲ್ಲೇ ನೀವು ಜರಿ ಥ್ರೆಡ್ನ ಯೂಸ್ ಮಾಡಿದ್ರೆ ನಿಮಗೆ ಮುಂದೆ ಯಾವುದೇ ಡಿಸೈನ್ ಆಗಲಿ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ಸ್ಕ್ವೇರ್ ಶೇಪಲ್ಲಿ ನಾನು ಪೆನ್ಸಿಲಿಂದ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡ್ಕೊಂಡ ತಕ್ಷಣ ಸ್ವಲ್ಪ ಚೈನ್ ಸ್ಟಿಚಸ್ನ ಹಾಕಿದ್ದೀನಿ ಮೊದಲಿಗೆ. ಇವಾಗ ನೋಡಿ ನೀಟಾಗಿ ತೋರಿಸ್ತಾ ಇದ್ದೀನಿ. ನಿಧಾನಕ್ಕೆ ಸೂಜಿನ ನಿಧಾನಕ್ಕೆ ಬಟ್ಟೆ ಒಳಗೆ ಚುಚ್ಚಿಬಿಟ್ಟು ನಿಧಾನಕ್ಕೆ ಎಳ್ಕೊಳ್ಳಿ. ಯಾಕಂದರೆ ಅವಸರ ಅವಸರ ಮಾಡಿದ್ರೆ ನಿಮಗೆ ಚೆನ್ನಾಗಿ ನೀಟಾಗಿ ವರ್ಕು ಬರೋದಿಲ್ಲ, ಚೈನ್ ಸ್ಟಿಚ್ಚು ಚೆನ್ನಾಗಿ ಬರೋದಿಲ್ಲ. ನಿಧಾನಕ್ಕಾದರೂ ಪರವಾಗಿಲ್ಲ, ಚೆನ್ನಾಗಿ ನೀಟ್ನೆಸ್ಸಾಗಿ ಬರೋ ಹಾಗೆ ಕಲಿಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಕೆಲಸ ಆಗಲಿ ನಾವು ಮೊದಲು ನೀಟ್ನೆಸ್ನ ಮೇಂಟೈನ್ ಮಾಡಬೇಕು. ಇಲ್ಲಾಂದರೆ ಅದು ನಾವು ಎಷ್ಟೇ ಚೆನ್ನಾಗಿ ಹಾಕಿದ್ರೂ ನೀಟಾಗಿ ವರ್ಕ್ನ ಒಂದು ನೀಟಾಗಿ ಕಾಣ್ತಾ ಇಲ್ಲ ಅಂತಂದರೆ ಅದು ಚೆನ್ನಾಗಿ ಅನಿಸಲ್ಲ. ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿರ್ಬೇಕು. ಫಿನಿಶಿಂಗ್ ನೀಟಾಗಿ ಕಂಡ್ರೇ ನೀವು ಹ್ಯಾಂಡ್ ವರ್ಕ್ ಹಾಕೋದಕ್ಕೆ ಪೂರ್ತಿಯಾಗಿ ಕಲ್ತಿದ್ದೀರಾ ಅಂತ ನಿಮಗೆ ತಿಳಿಯುತ್ತೆ. ನೋಡಿ, ಇವಾಗ ಮೂಲೆಯಲ್ಲಿ ಹೇಗೆ ನಾವು ಸ್ಕ್ವೇರ್ ಶೇಪಲ್ಲಿ ನೀಟಾಗಿ ಬರೋ ಹಾಗೆ ತೊಗೋಬೇಕು ಅಂತ ನೋಡಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಮೂಲೆಯಲ್ಲಿ ನೀಟಾಗಿ ಸ್ಕ್ವೇರ್ ಶೇಪಲ್ಲಿ ಬರ್ಬೇಕಂದ್ರೆ ಒಂದು ಸಣ್ಣ ಚಿಕ್ಕ ಒಂದು ಚೈನ್ ಸ್ಟಿಚ್ನ ಹಾಕೋಬೇಕು. ನೋಡಿ, ಅಲ್ಲಿ ಹಾಕೊಂಡಿದ್ದೀನಿ, ಕಾಣ್ತಾ ಇಲ್ಲ. ಈಗ ದೊಡ್ಡ ದೊಡ್ಡ ಸ್ಟಿಚ್ ಹಾಕಿದ್ದೀನಿ ನೋಡಿ. ಮೂಲೆಯಲ್ಲಿ ಬರುವಾಗ ಮಾತ್ರ ದೊಡ್ಡ ಸ್ಟಿಚ್ ಪಕ್ಕನೇ ಒಂದು ಸಣ್ಣದಾದಂಥ ಚೈನ್ ಸ್ಟಿಚ್ಚು ಹಾಕಬೇಕು. ಸಣ್ಣ ಸ್ಟಿಚ್ ಹಾಕಿದ್ರೆ ಸ್ಕ್ವೇರ್ ಶೇಪ್ ಮೂಲೆಯಲ್ಲಿ ತುಂಬ ನೀಟಾಗಿ ಸ್ಕ್ವೇರ್ ಶೇಪಲ್ಲಿ ಕಾಣುತ್ತೆ. ಇವಾಗ ನೋಡಿ, ದೊಡ್ಡ ದೊಡ್ಡ ಸ್ಟಿಚ್ ಹಾಕ್ತಾಯಿದ್ದೀನಿ. ಬಿಗಿನರ್ಸ್ ಇದ್ದರೆ ದೊಡ್ಡ ದೊಡ್ಡ ಸ್ಟಿಚ್ ಹಾಕಿ, ಯಾಕಂದರೆ ನಾವು ಕಲಿಯುವಾಗ ಫಸ್ಟು ಸೂಜಿನ ಹ್ಯಾಂಡಲ್ ಮಾಡೋಕ್ಕೆ ಬರೋದಿಲ್ಲ. ಬಟ್ಟೆ ಸಿಗಾಕೊಳ್ಳೋದು ಮತ್ತು ಸೂಜಿನ ನಿಧಾನಕ್ಕೆ ತಿರ್ಸುವಾಗ ಸೂಜಿನೂ ಕೂಡ ಬಟ್ಟೆಗೆ ಸಿಗಾಕೊಂಡು ಬಟ್ಟೆನೇ ಎಲ್ಲ ಗುಂಜು ಗುಂಜು ಥರ ಎದ್ದೋಗ್ಬಿಡುತ್ತೆ, ಬಟ್ಟೆ ದಾರ ಎಲ್ಲ ಎಳೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ನೀವು ದೊಡ್ಡ ದೊಡ್ಡ ಚೈನ್ ಸ್ಟಿಚ್ಚು ಹಾಕೋದನ್ನ ಕಲೀರಿ. ಆಮೇಲೆ ಸಣ್ಣ ಚೈನ್ ಸ್ಟಿಚ್ಚು ನಿಮಗೆ ತಾನಾಗಿ ತಾನೇ ಬರುತ್ತೆ. ನಿಮಗೆ ನೀಡಲ್ ಹ್ಯಾಂಡಲ್ ಮಾಡೋದು ಗೊತ್ತಾದರೆ ನಿಮ್ಮ ಕೈ ಹೇಗೆ ನೀವು ರೊಟೇಟ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗುತ್ತೆ. ಬರ್ಬರ್ತಾ ಹಾಕ್ತಾ ಹಾಕ್ತಾ ರೂಢಿ ಆಗ್ತಾ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಗೊತ್ತಾಗುತ್ತೆ. ಆವಾಗ ನೀವು ಆರಾಮಾಗಿ ಚಿಕ್ಕ ಚಿಕ್ಕದಾದಂಥ ಚೈನ್ ಸ್ಟಿಚ್ನ ಹಾಕೋಬೋದು. ನೋಡಿ, ಈ ಮೂಲೆಯಲ್ಲೂ ಕೂಡ ನಾನು ದೊಡ್ಡ ಚೈನ್ ಸ್ಟಿಚ್ ಆದಮೇಲೆ ಒಂದು ಚಿಕ್ಕ ಚೈನ್ ಸ್ಟಿಚ್ ಹಾಕ್ಕೊಂಡು ಸ್ಕ್ವೇರ್ ಶೇಪಲ್ಲಿ ತೊಗೋತಾ ಇದ್ದೀನಿ. ಇವಾಗ ನೀಟಾಗಿ ಸ್ಕ್ವೇರ್ ಶೇಪು ಎಲ್ಲೂ ಸ್ವಲ್ಪನೂ ಕೆಡದೇ ಇರೋ ಹಾಗೆ ನೀಟಾಗಿ ಬರುತ್ತೆ.
ನೋಡಿ, ಚೆನ್ನಾಗಿ ನೀಟಾಗಿ ಬರುತ್ತೆ. ಇನ್ನು ಇದೇ ರೀತಿಯಾದಂಥ ವಿಡಿಯೋಗಳು ನನ್ನ ಚಾನಲಲ್ಲಿ ದಿನ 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 ಬೇಸಿಕ್ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನನ್ನೆಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಮತ್ತು ಇವಾಗ ಚೈನ್ ಸ್ಟಿಚ್ಚು ಆದಮೇಲೆ ಮತ್ತೆ ಈ ಥರ ಮೂಲೆಯಲ್ಲಿ ಒಂದು ಚಿಕ್ಕ ಚೈನ್ ಸ್ಟಿಚ್ ಹಾಕ್ಕೊಂಡು ಮತ್ತು ಇಲ್ಲಿ ಚೌಕಾಕಾರದಲ್ಲಿ ಅಂದರೆ ಸ್ಕ್ವೇರ್ ಶೇಪಲ್ಲಿ ನೀಟಾಗಿ ತೊಗೊಂಡಿದ್ದೀನಿ. ಕೆಲವೊಬ್ಬರು ಬ್ಯಾಕ್ ನೆಕ್ ಕೂಡ ಈ ಥರ ಸ್ಕ್ವೇರ್ ಶೇಪಲ್ಲಿ ಹೇಳಿರ್ತಾರೆ, ಫ್ರಂಟ್ ನೆಕ್ ಕೂಡ ಈ ಥರ ಸ್ಕ್ವೇರ್ ಶೇಪಲ್ಲಿ ಹೇಳಿರ್ತಾರೆ. ಅದಕ್ಕೋಸ್ಕರ ಬೇಸಿಕ್ ಕ್ಲಾಸಲ್ಲಿ ನಾವು ಎಲ್ಲ ರೀತಿಯಾದಂಥ ಡಿಸೈನ್ಗಳನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ಮುಂದೆ ನಮ್ಮ ಬ್ಲೌಸ್ ಆಗಲಿ ಇಲ್ಲ ಬೇರೆಯವ್ರ ಬ್ಲೌಸ್ ಆಗಲಿ ಹಾಕೋಕ್ಕೆ ಈಸಿ ಆಗುತ್ತೆ. ನೀವು ಮೊದಲು ಪ್ರಾಕ್ಟೀಸ್ ಮಾಡೋದೇ ಮೇನು. ಒಂದೇ ದಿನಕ್ಕೆ ಎಲ್ಲನೂ ಬರೋದಿಲ್ಲ. ನಾವು ದಿನ ದಿನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಯಾವುದೇ ಅಲ್ಲಿ ಬರುತ್ತೆ. ನಾನು 2 ಅವರ್ ಇಲ್ಲ ಒಂದೊಂದು ಸಲ 3 ಅವರ್ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ. ಯಾಕಂದರೆ ನಾನು ಬೇಸಿಕಲ್ಲಿ ನಿಧಾನಕ್ಕೆ ಕಲ್ತಿರೋದು. ಅದಕ್ಕೋಸ್ಕರ ಬೇಸಿಕ್ ಕ್ಲಾಸ್ ನಾವು ಮೇನಾಗಿ ಕಲ್ತ್ರೇ ಮುಂದೆ ಬ್ಲೌಸ್ ಡಿಸೈನ್ ಹಾಕೋಕ್ಕೆ ನೀವು ಈಸಿಯಾಗಿ ಮಾಡ್ಬೋದು. ಹಾಗೆ ಪ್ರಾಕ್ಟೀಸ್ ಮಾಡಿದಷ್ಟು ನಿಮಗೆ ಈಸಿಯಾಗಿ ಮುಂದೆ ಡಿಸೈನ್ ಹಾಕೋಕ್ಕೆ ಬರುತ್ತೆ. ನೋಡಿ, ಡಿಸೈನ್ ಯಾವ ಕಡೆ ಇದೆನೋ, ಮಾರ್ಕಿಂಗ್ ಯಾವ ಕಡೆ ಇದೆನೋ ಆ ಕಡೆನೇ ನೀವು ಸೂಜಿ ಮುಖ ಮಾಡಿರಬೇಕು. ನೋಡಿ, ಈ ಥರ ರೊಟೇಟ್ ಮಾಡ್ತಾ ಇರ್ತೀನಿ ರಿಂಗ್ನು. ಯಾವ ಕಡೆ ಬೇಕೋ ನೀವು ಆ ಕಡೆನ ರೊಟೇಟ್ ಮಾಡ್ತಾ ಮಾಡ್ತಾ ನಿಮಗೆ ಈಸಿ ಆಗೋ ರೀತಿಯಲ್ಲಿ ನೀವು ನಿಧಾನಕ್ಕೆ ಕಲಿಬೇಕು. ಅದೇ ರೀತಿಯಾಗಿ ಇದೇ ರೀತಿಯಾಗಿ ಅಂತ ಏನೂ ರೂಲ್ಸ್ ಏನಿಲ್ಲ. ನೀವು ಮೊದಲು ನೀಡಲ್ನ ಹ್ಯಾಂಡಲ್ ಮಾಡೋದು ಕಲಿಬೇಕು. ನೀಡಲ್ ಸೂಜಿನ ಯಾವ ಥರ ನೀವು ಮಾರ್ಕ್ ಮಾಡಿದ್ದೀರಾ ಅದೇ ಶೇಪಲ್ಲಿ ಅದೇ ಮುಖನ ಮಾಡ್ಕೊಂಬಿಟ್ಟು ನೀಡಲ್ನ ನೀಟಾಗಿ ತಿರುಸ್ತಾ ತಿರುಸ್ತಾ ಕಲಿಬೇಕು. ಇವಾಗ ನೋಡಿ, ಇಲ್ಲಿ ಚಿಕ್ಕದಾದಂಥ ಚೈನ್ ಸ್ಟಿಚ್ಚು ಲಾಸ್ಟಲ್ಲಿ ಹಾಕಿದ್ದೀನಿ. ನಿಧಾನಕ್ಕೆ ನೀವು ಕಲಿತಾ ಕಲಿತಾ ಬಂದರೆ ದೊಡ್ಡ ಚೈನ್ ಸ್ಟಿಚ್ಚಿಂದ ಸಣ್ಣ ಚೈನ್ ಸ್ಟಿಚ್ಚು ಹಾಕ್ಬೋದು. ನೋಡಿ, ಈ ಸ್ಕ್ವೇರ್ ಶೇಪ್ ಇರುವಂಥ ಬಾಕ್ಸ್ ಎಷ್ಟು ನೀಟಾಗಿ ಬಂದಿದೆ. ಹಾಗೆ ಇದು ಕೂಡ ಒಳಗಡೆ ಇರುವಂಥ ಬಾಕ್ಸ್ ಕೂಡ ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ. ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಬೇಸಿಕ್ ಕ್ಲಾಸ್ ಕಲಿಯಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ನ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.